ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಭರತನಿಂದ ದಶರಥನಿಗೆ ಅಗ್ನಿ ಸಂಸ್ಕಾರವೆಂಬ ಎಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ಅತ್ಯಂತ ದುಃಖಭರಿತನಾಗಿ ಕೈಕೇಯಿಯನ್ನು ನಿಂದಿಸಿ ತದನಂತರ ರಾಮನ ತಾಯಿಯಾದಂತಹ ಕೌಸಲ್ಯೆಯ ಬಳಿಗೆ ಬಂದು ಆಕೆಯನ್ನು ಸಂತೈಸಿ ಆ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸುವಲ್ಲಿ ತನ್ನ ಎಳ್ಳಷ್ಟೂ ಕೂಡ ಪಾತ್ರವಿಲ್ಲವೆಂಬುದನ್ನು ಆಕೆಗೆ ಮನದಟ್ಟು ಮಾಡಿಕೊಟ್ಟ ನಂತರ ಎಲ್ಲ ಸಭಾಸದರು, ಮಂತ್ರಿವರ್ಯರು, ವಸಿಷ್ಠರು ಹೇಳಿದಂತೆ ಮುಂದೆ ತನ್ನ ತಂದೆಯಾದ ದಶರಥನ ಅಗ್ನಿ ಸಂಸ್ಕಾರಕ್ಕೆ ಬೇಕಾದ ಏರ್ಪಾಡುಗಳನ್ನು ಮಾಡುತ್ತಾನೆ. ಹೀಗೆ ದುಃಖ ಸಂತಪ್ತನಾಗಿದ್ದ ಭರತನ ಬಳಿಗೆ ವಸಿಷ್ಠ ಮುನಿಯು ಬಂದು, ಭರತ, ಶೋಕವನ್ನು ಸಾಕು ಮಾಡು, ಲೋಕಾಂತರವನ್ನೈದಿದ ದಶರಥನಿಗೆ ಉತ್ತರ ಕ್ರಿಯೆಯನ್ನು ನಡೆಯಿಸು ಎಂದು ಹೇಳಿದನು. ಆಗ ಭರತನು ವಸಿಷ್ಠ ಮುನೀಶ್ವರನ ಮಾತಿನ ಮೇರೆಗೆ ತೈಲದ ಕೊಪ್ಪರಿಗೆಯಿಂದ ದಶರಥರಾಯನ ಶರೀರವನ್ನು ಎತ್ತಿ ಭೂಮಿಯ ಮೇಲೆ ಇರಿಸಿದನು. ತರುವಾಯ ಮಲಗಿದವನಂತಿದ್ದ ಆ ರಾಯನ ಬಿಳುಪೇರಿದ ಮುಖವನ್ನು ನೋಡುತ್ತಾ ರತ್ನ ಖಚಿತವಾದ ಮಂಚದ ಮೇಲೆ ಅವನನ್ನು ಮಲಗಿಸಿ ಅತ್ಯಂತ ದುಃಖಾಯುಕ್ತನಾಗಿ, ಮಹಾರಾಜ, ಶ್ರೀರಾಮನನ್ನು ಲಕ್ಷ್ಮಣನನ್ನು ಹೊರಡಿಸಿ ಇದೇನು ಮಾಡಿದೆ? ಶ್ರೀರಾಮನು ಇಲ್ಲದೆ ನೀನೂ ಇಲ್ಲದೆ ಈ ಪಟ್ಟಣದ ಯೋಗಕ್ಷೇಮಗಳನ್ನು ವಿಚಾರಿಸುವವರಾರು? ರಾಮ ಲಕ್ಷ್ಮಣರ ವಿಯೋಗದಿಂದ ವ್ಯಥೆ ಪಡುವ ನನ್ನನ್ನು ಏಕೆ ಬಿಟ್ಟು ಹೋದೆ? ನಿನ್ನ ಕಾಲಾನಂತರದಲ್ಲಿ ಶ್ರೀರಾಮನು ರಾಜ್ಯವನ್ನು ಆಳುವನೆಂದಿದ್ದೆವು. ನೀನು ಹೋಗಿ ಆತನೂ ವನಕ್ಕೆ ಹೋಗಿದ್ದ ಹೋದದ್ದರಿಂದ ಅಯೋಧ್ಯ ಪಟ್ಟಣವು ಚಂದ್ರನಿಲ್ಲದ ರಾತ್ರಿಯಂತಿದೆ. ಈ ಭೂಮಿಯು ಒಡೆಯನಿಲ್ಲದೆ ವಿಧವಾಸ್ತ್ರೀಯಂತೆ ಕಾಣುತ್ತಿದೆ ಎಂದು ಹಂಬಲಿಸಿದನು. ಆ ಬಳಿಕ ವಸಿಷ್ಠ ಮುನೀಶ್ವರನು ಸ್ವರ್ಗಸ್ಥನಾದ ದಶರಥರಾಯನಿಗೆ ಮುಂದೆ ಮಾಡಬೇಕಾದ ಪ್ರೇತ ಕಾರ್ಯಗಳಿಗೆ ಬೇಕಾದ ವಸ್ತುಗಳನ್ನು ತರಿಸಬೇಕೆಂದು ನುಡಿಯಲು ಭರತನು ಪುರೋಹಿತರನ್ನು, ಆಚಾರ್ಯರನ್ನು, ಋತ್ವಿಕ್ಕುಗಳನ್ನು ಕರೆದು ಅಗ್ನಿಹೋತ್ರದ ಮನೆಯಿಂದ ಆಹವನೀಯ ಗಾರ್ಹಪತ್ಯ ದಕ್ಷಿಣಾಗ್ನಿಗಳನ್ನು ವಿದ್ಯುತ್ ಪ್ರಕಾರದಲ್ಲಿ ತೆಗೆಯಿಸಿದನು. ಆಮೇಲೆ ದಶರಥರಾಯನ ಶರೀರವನ್ನು ಪಲ್ಲಕ್ಕಿಯ ಮೇಲಿರಿಸಿ ಆ ಪಲ್ಲಕ್ಕಿಯ ಮುಂದೆ ಮಾರ್ಗದಲ್ಲಿ ಅನೇಕ ದ್ರವ್ಯಗಳನ್ನು, ಸುವರ್ಣ ಪುಷ್ಪಗಳನ್ನು ಚೆಲ್ಲುತ್ತಾ ಚಂದನ, ಕರ್ಪೂರ, ದೇವದಾರು ಧೂಪಗಳನ್ನು, ಪರಿಮಳವುಳ್ಳ ಕದಂಬ ಧೂಪವನ್ನು ಹಾಕುತ್ತಾ ರುದ್ರಭೂಮಿಗೆ ತೆಗೆಯಿಸಿಕೊಂಡು ಹೋದನು. ವಿದ್ಯುಕ್ತ ಪ್ರಕಾರದಲ್ಲಿ ಹೋಮವನ್ನು ಮಾಡಿ ದಶರಥರಾಯನ ಶರೀರವನ್ನು ಚಿತೆಯಲ್ಲಿ ಎರಿಸಿದನು.
ಬ್ರಾಹ್ಮಣರು ಕಾಲೋಚಿತವಾದ ವೇದ ಸೂಕ್ತಗಳನ್ನು ಜಪಿಸುತ್ತಿರಲು ಆನೆ, ಕುದುರೆ, ಪಲ್ಲಕ್ಕಿ ಮೊದಲಾದ ವಾಹನಗಳಲ್ಲಿ ಅವರವರ ತಾರತಮ್ಯ ಪ್ರಕಾರ ದಶರಥರಾಯನ ಸ್ತ್ರೀಯರು ಬಂದು ಆ ಚಿತೆಯನ್ನು ಅಪಸವ್ಯವಾಗಿ ಪ್ರದಕ್ಷಿಣೆ ಮಾಡಿದರು. ಭರತನು ರೋದನ ಮಾಡುತ್ತಾ ಅಗ್ನಿ ಸಂಸ್ಕಾರವನ್ನು ಮಾಡಿ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ಪಿತೃಮೇಧ ತರ್ಪಣವನ್ನು ಕೊಟ್ಟು ಮಂತ್ರಿ ಪುರೋಹಿತರೊಡನೆ ಕೂಡಿ ಪುರವನ್ನು ಪ್ರವೇಶಿಸಿದನು. ಅನಂತರ ಶೋಕಿಸುತ್ತಾ ದಶಾಹದವರೆಗೆ ಎಲ್ಲ ಕರ್ಮಗಳನ್ನು ಮಾಡಿ ಮುಗಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.